ಸರ್, ಡಿ ಜೆ ಎಷ್ಟೋ ತನಕ ಹಾಕ್ಬೇಕು?
ಒಂದು ಆರ್ ಏಳು ಪೆಗ್ ಹಾಕೋ ತನಕ ಮಾತ್ರ.
ಆಮೇಲೆ?
ಎಲ್ಲ ಕುಡುಕ್ ನನ್ ಮಕ್ಳು ಆಮೇಲೆ ಜನರೇಟರ್ ಸದ್ಗೆ ಡ್ಯಾನ್ಸ್ ಮಾಡ್ತಾರೆ.
ಸಾರ್ ಸಾರ್, ಆ ಹುಡುಗ ಇಂಟರ್ವ್ಯೂಗೆ ಬಂದಿದ್ದಾನೆ ಸಾರ್. ಕಳ್ಸಪ್ಪ ಒಳಗಡೆ. ಅಲ್ಲ ಕಣಪ್ಪ, ನಿಂಗೆ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಮೂವತ್ತು ವರ್ಷ ಅಂತ ಹಾಕಿದ್ಯಲ್ಲ, ಏನಿದು?
ಹೌದು ಸಾರ್, ನನಗೆ ಇಪ್ಪತ್ತು ವರ್ಷನೇ. ನಾನು ಹತ್ತು ವರ್ಷದ ಓವರ್ ಟೈಮ್ ಮಾಡಿದ್ದೀನಿ ಅದಕ್ಕೆ.
ಥೂ ಬಡ್ಡಿ ಮಗನೇ, ಮೂವತ್ತೈದು ಮಾರ್ಕ್ಸ್ ಕೂಡ ತಗೊಳಕ್ಕಾಗಿಲ್ಲ ನಿಂಗೆ, ನಾಚಿಕೆ ಆಗಲ್ವಾ? ಆ ಎದುರುಗಡೆ ಮುನ್ ಮನೆ ಹುಡುಗಿ ನೋಡ್ ಕಲ್ತ್ಕೋ, ತೊಂಬತ್ತೆಂಟು ಮಾರ್ಕ್ಸ್ ತಗೊಂಡಿದ್ದಾಳೆ ನೋಡು. ಅಯ್ಯೋ ಸುಮ್ಮನೆ ಇರಿ ಅಪ್ಪ, ಆ ಹುಡುಗಿನ್ ನೋಡಿನೇ ನಾನ್ ಫೇಲ್ ಆಗಿರೋದು.
ಏನಮ್ಮ ಸೊಸೆ, ನೆನ್ನೆ ತಾನೇ ಮದುವೆ ಆಗಿದೆ, ಕೈ ಯಾಕೆ ಖಾಲಿ ಇದೆ, ಚೆನ್ನಾಗಿ ಕಾಣಿಸ್ತಿಲ್ಲ.
ಹೌದು ಅತ್ತೆ, ಮೊಬೈಲ್ ಚಾರ್ಜ್ಗೆ ಹಾಕಿಟ್ಟಿದ್ದೀನಿ.
ನಿನ್ನ ಮೊಬೈಲ್ಗೆ ಬೆಂಕಿ ಹಾಕ, ಬಳೆಗಳನ್ನ ಯಾಕೆ ಹಾಕ್ಕೊಂಡಿಲ್ಲ?
ಎದ್ದೇಳ್ರಿ, ಎಣ್ಣೆ ಹಾಕೊಂಡು ಸ್ನಾನ ಮಾಡಿರಂತೆ, ಎದ್ದೇಳಿ. ಇಷ್ಟು ಬೇಗ ಬಾರ್ ಓಪನ್ ಆಗಿರಲ್ಲ ಕಣೆ, ಆಮೇಲೆ ಹೋಗ್ತೀನಿ. ಯಾಕೋ ತಿಮ್ಮ ಬೇಜಾರ್ ಮಾಡ್ಕೊಂಡಿದ್ಯಾ?
ನನ್ನ ಹೆಂಡತಿ ಬೆಳಗ್ಗೆ ಎದ್ದು ಹಸುವಾಗಿದೆ, ತಿಂಡಿ ಮಾಡಿಕೊಡಿ ಅಂತ ನನಗೆ ಹೇಳಿದ್ಲು, ಅದಕ್ಕೆ.
ಓ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿದೀಯಾ? ನಾನು ಈಗ ತಾನೇ ತಿಂಡಿ ಮಾಡಿ ನನ್ನ ಹೆಂಡತಿ ಕೊಟ್ಟು ಬಂದೆ.
ಅದಕ್ಕಲ್ಲ, ಸಿಟ್ಟು ಮಾಡ್ಕೊಂಡು ಡಿವೋರ್ಸ್ ಕೊಡೋಣ ಅಂತ ಲಾಯರ್ ಮನೆಗೆ ಹೋದೆ. ಅಲ್ಲಿ ನೋಡಿದ್ರೆ ಲಾಯರು ಅವ್ರ ಮನೇಲಿ ಕಸ ಗುಡಿಸ್ತಾ ಇದ್ರು. ಅದನ್ನ ನೋಡಿ ಸುಮ್ಮನೆ ವಾಪಸ್ ಬಂದೆ.
ಅಲ್ಲ ಗುಂಡ, ಮನುಷ್ಯನಿಗೂ ಮೊಬೈಲ್ಗೂ ಏನ್ ವ್ಯತ್ಯಾಸ ಇದೆ ಹೇಳು ನೋಡೋಣ. ಅಲ್ಲ ಟೀಚರ್, ಮನುಷ್ಯ ಕಾಲಿಲ್ದೆ ಬ್ಯಾಲೆನ್ಸ್ ಮಾಡಕ್ಕಾಗಲ್ಲ, ಮೊಬೈಲ್ನಲ್ಲಿ ಬ್ಯಾಲೆನ್ಸ್ ಇಲ್ದೆ ಕಾಲ್ ಮಾಡಕ್ಕೆ ಆಗಲ್ಲ. ಏನ್ ಬೇಕಪ್ಪ ತಮ್ಮ? ಸರ್, ನಿಮ್ಮಲ್ಲಿ ಉತ್ತಮವಾದ ಸೋಪ್ ಇದೆಯಾ? ಇದೆ, ಲಕ್ಸು, ಲೈಫ್ ಬಾಯಿ, ಸಂತೂರ್ ಎಲ್ಲ ಇದೆ. ಇದರಲ್ಲಿ ಅತ್ಯುತ್ತಮವಾದ ಯಾವ್ದಿದೆ? ಅದೇ ಸಂತೂರ್ ಇದೆ. ಹೌದಾ? ಹಾಗಿದ್ರೆ ಸಂತೂರ್ನಿಂದ ಕೈ ತೊಳ್ಕೊಂಡು ಒಂದ್ ಕೆಜಿ ಸಕ್ಕರೆ ಕೊಡಿ ನಂಗೆ.
ಅಲ್ಲ ರೀ, ಗಂಡಸರು ಸತ್ರೆ ಸ್ವರ್ಗದಲ್ಲಿ ಅಪ್ಸರೆಯರು ಸಿಗ್ತಾರಂತೆ, ಹೌದಾ?
ಹೌದು ಕಣೇ, ಸಿಗ್ತಾರೆ.
ಮತ್ತೆ ಹೆಂಡತಿ ಸತ್ರೆ?
ಮಂಗ ಸಿಗುತ್ತೆ.
ಅಲ್ಲ ರೀ, ಇದೇನು ನ್ಯಾಯ? ನಿಮಗೆ ಮಾತ್ರ ಇಲ್ಲೂ ಅಪ್ಸರೆ ಅಲ್ಲೂ ಅಪ್ಸರೆ, ನಮಗೆ ಇಲ್ಲೂ ಮಂಗ ಅಲ್ಲೂ ಮಂಗನಾ?
ನಂದು ಮೂರು ಹಲ್ಲು ಮುರಿದೋಯ್ತು ಕಣೋ, ಏನು ಮಾಡೋದು?
ಹೌದಾ? ಮೂರ್ ಹಲ್ ಒಂದೇ ಸತಿಗ್ ಹೆಂಗ್ ಮುರ್ದೋಯ್ತು?
ನನ್ನ ಹೆಂಡತಿ ಮಾಡಿದ ಮೈಸೂರು ಪಾಕ್ ತಿಂದು ಮುರಿದೋಯ್ತು.
ಅಲ್ಲ ಕಣೋ, ನೀನ್ ತಿನ್ಲೇಬೇಕು ಅಂತ ಏನಿತ್ತು? ಬೇಡ ಅಂತ ಹೇಳ್ಬೇಕಿತ್ತು.
ಹಂಗೇನಾದರೂ ಹೇಳಿದರೆ ಇರೋ ಇಪ್ಪತ್ತೊಂಬತ್ತು ಹಲ್ಲು ಉದುರುತ್ತಿತ್ತು. ಅದಕ್ಕಿಂತ ಮೂರು ಹಲ್ಲು ಹೋದ್ರೆ ಹೋಯ್ತು ಅಂತ ತಿಂದೆ.
ಲೇ ರಾಣಿ, ಯಾವುದಕ್ಕೋ ಕೆಲ್ಸಕ್ಕೆ ಬಾರ್ದ ಆ ಪಿಂಕಿನೇ ಮ್ಯಾಥ್ಸಲ್ಲಿ ಎಂಬತ್ತೈದು ಮಾರ್ಕ್ಸ್ ತಗೊಂಡಿದ್ದಾಳೆ. ನಿನಗೆ ಕೇವಲ ಮೂವತ್ತು ಮಾರ್ಕ್ಸ್ ಬಂದಿದೆ, ನಾಚಿಕೆ ಆಗತ್ತಿಲ್ವಾ? ಅಲ್ಲ ಟೀಚರ್, ಯಾವುದಕ್ಕೂ ಕೆಲ್ಸಕ್ಕೆ ಬಾರ್ದವಳು ಅಂತ ನೀವೇ ಹೇಳಿದ್ದೀರಲ್ಲ, ಅವಳಿಗೆ ಅಷ್ಟೊಂದು ಮಾರ್ಕ್ಸ್ ಕೊಟ್ಟಿರೋದಕ್ಕೆ ನಿಮಗೆ ನಾಚಿಕೆ ಆಗಬೇಕು.
ಅಲ್ಲ ಚಿನ್ನು, ನಾನ್ ನಿಂಗೆ ಏನ್ ಕೇಳಿದ್ರು ತಂದು ಕೊಡ್ತೀಯಾ?
ಏನು ಬೇಕು ಹೇಳು ಚಿನ್ನು, ತಂದ್ಕೊಡ್ತೀನಿ.
ಆ ಚಂದ್ರನ ತಂದು ಕೊಡ್ತೀಯ ಮತ್ತೆ?
ಅಲ್ಲ, ನಿಂಗೆ ಚಂದ್ರನ್ ತಂದ್ಕೊಟ್ರೆ ಭೂಮಿ ಸುತ್ತ ಯಾರು ನಿಮ್ಮಪ್ಪ ಸುತ್ತುತ್ತಾನ?